ಆ ಕತೆ ಆಯ್ಕೋ ಮಾಡ್ಕೋ ಮಾಡ್ಕೋಬೇಕಾದ್ರೆ ಒಬ್ಬ ಹೀರೋನ ಅಂದ್ರೆ ಮಾರ್ಕೆಟ್ ಹೇಗಿದೆ ಇವತ್ತಿನ ಹಾಕಿದು ದುಡ್ಡು ವಾಪಸ್ ಲೆವೆಲ್ ನೋಡಿಕೊಂಡು ಹೀರೋ ಅಥವಾ ಡೈರೆಕ್ಟರ್ ಅಥವಾ ಹೀರೋಯಿನ್ ಆಯ್ಕೆ ಮಾಡ್ಕೋತಿರೋ ಅಥವಾ ಕತೆ ಮೇಲೆ ಇರೋ ಒಂದು ಕಾನ್ಫಿಡೆಂಟ್ ಏನಾದರೂ ಆಗಲಿ ಆಮೇಲೆ ಅನ್ನೋದು ಅಂದ್ರೆ ನಾನು ಕಂಪ್ಲೀಟ್ಲಿ ಡೈರೆಕ್ಟರ್ಗೆ ಆಪ್ಷನ್ ಕೊಟ್ಬಿಡ್ತೀನಿ ಬಟ್ ಅದರ ನಂತರ ಓಕೆ ಸರ್ ಇವಾಗ ಈ ಹೀರೋಗೆ ಈ ಸ್ಕ್ರಿಪ್ಟ್ ಈ ಡೈರೆಕ್ಟ್ ಮಾಡಿದಾಗ ಈ ಶಾರ್ಕ್ಕಸ್ ಎಲ್ಲ ಇದ್ದಾಗ ಇದನ್ನ ಈ ಬಜೆಟ್ನ ರಿಕವರ್ ಮಾಡಕ್ಕೆ ಆಗುತ್ತಾ ನಮ್ಮ ಕೈಯಲ್ಲಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದ್ಮೇಲೆ ಮುಂದುವರಿಯುತ್ತೆ ಅಲ್ಲ ನೀವು ಅದೇ ತಾನೇ ಅಂದರೆ ಹಾಂ ಮಾರ್ಕೆಟ್ ಹಿಂಗಿದೆ ಇನ್ವೆಸ್ಟ್ ಮಾಡಿದ್ರೆ ಅಂದರೆ ಇನ್ವೆಸ್ಟ್ ಮಾಡೋ ಮುಂಚೆ ಯೋಚನೆ ಮಾಡ್ತೀರಾ ಅಂತ ಕೇಳು ಹಾಂ ಸೊ ನಾನು ಅದೇ ಆಲ್ವಿಯಸ್ಟ್ ಯೋಚನೆ ಮಾಡಿ ಮಾಡೇ ಮಾಡ್ತೀನಿ ಬಟ್ ಅದೇ ನಾನು ನಾನು ಯಾವತ್ತು ಈ ಹೀರೋನ ಹಾಕೊಳ್ಳಿ ಅಂತ ಆಪ್ಷನ್ಸ್ ಕೊಟ್ ಕೊಡ್ಬೋದು ಇಫ್ ದೇ ಆರ್ ಕನ್ಫ್ಯೂಸ್ಡ್ ಆ ಥರ ಇದ್ದಾಗ ನಮಗೆ ಆಪ್ಷನ್ಸ್ ಕೊಡ್ಬೋದು ಅಷ್ಟೇ ಬಿಟ್ಟರೆ ಅದರ್ವೈಸ್ ಇಟ್ಸ್ ಕಂಪ್ಲೀಟ್ಲಿ ಡೈರೆಕ್ಟ್ ಸ್ಕೋರ್ ಸರ್ ಅದು ಮಾತಾಡ್ಬೇಕಾದ್ರೆ ಬೇಕಾದ್ರೆ ಡೈರೆಕ್ಟ್ ಆಗಿರಬಹುದು ಅಂತ ಅಂಕಿತಾ ಅವರು ಹೇಳಿದ್ರು ತುಂಬಾ ದೊಡ್ಡ ಸ್ಕೇಲ್ ಸಿನಿಮಾ ದೊಡ್ಡ ಸ್ಕೇಲ್ ಸ್ಕೇಲ್ ಸಿನಿಮಾ ಅಂತ ಹೇಳಿ ಸೊ ನಾವು ಬಜೆಟ್ ಎಷ್ಟು ಅಂತ ಏನಾದ್ರು ಹೇಳ್ಬೋದಾ ಅಂದ್ರೆ ಆನ್ 6 1 ನಮಸ್ತೆ ಸರ್ ಕंग्रेचुलेशन ಮೊದಲು ಸಿನ್ನು ಡೈರೆಕ್ಟ್ ಮಾಡಿದ್ದೀರಿ ಜೊತೆಗೆ ಒಂದು ಒಳ್ಳೆ ಅವಕಾಶ ನಿಮಗೆ ಸಿಕ್ಕಿದೆ ಸರ್ ಸಾಕಷ್ಟು ಜನ ಎಷ್ಟೋ ಜನ ನಿಮ್ಮ ತರ ಟ್ಯಾಲೆಂಟ್ ಇರೋ ಸಾಕಷ್ಟು ಹೊರಗಡೆ ಇದ್ದರೂ ಕೂಡ ಅವ್ರಿಗೆ ಈ ತರ ಅವಕಾಶಗಳು ಸಿಕ್ಕಿರೋದಿಲ್ಲ ಮೊದಲನೇ ಸಿನಿಮಾದಲ್ಲಿ ರಚಿಸಿರೋ ಒಬ್ಬ ಸೂಪರ್ ಸ್ಟಾರ್ ನಿಮ್ಗೆ ಅವಕಾಶ ಕೊಡೋದು ನಿಜಕ್ಕೂ ಗ್ರೇಟ್ ವಿಚಾರ ಸೊ ನಿಮ್ಮ ತಯಾರಿಗಳು ಹೇಗಿತ್ತು ಅನ್ನೋದು ಸರ್ ಈ ತರ ದೊಡ್ಡ ಸ್ಕೇಲ್ ಸಿನಿಮಾ ಮಾಡ್ತಿದೀವಿ ಒಂದು ಸ್ಟಾರ್ ಕಾಸ್ಟ್ ಇಷ್ಟು ಲಾಂಗ್ ಇದೆ ಸೊ ನಿಮ್ಮ ತಯಾರಿಗಳು ಹೇಗಿತ್ತು ನಮ್ದು ತೊಡಗಿ ಫಸ್ಟ್ ಆಫ್ ಆಲ್ ಅದೇ ಅವಕಾಶ ಅನ್ನೋ ಪದ ಇದೆ ಅಲ್ಲ ಅಂದ್ರೆ ನಾನು ಪರ್ಸನಲ್ ನಾನು ಬಿಲಿ ಮಾಡ್ತೀನಿ ಮತ್ತೆ ಟೀಮ್ ಅವ್ರಿಗೆ ಒತ್ತಿ ಒತ್ತಿ ಹೇಳ್ತಿದೆ ಇನ್ನೂ ಆಪರ್ಚುನಿಟಿ ಅಂತ ಯಾವತ್ತು ತಗೊಳ್ಬೇಡಿ ಇದನ್ನ ರೆಸ್ಪಾನ್ಸಿಬಿಲಿಟಿ ಆಯ್ತು ತೊಗೊಳ್ಳಿ ರೆಸ್ಪಾನ್ಸಿಬಿಲಿಟಿ ತಗೊಂಡಾಗ ಮಾತ್ರ ಅವ್ರ ನಮ್ಮಲ್ಲಿ ಟ್ರಸ್ಟ್ ಏನಿದೆಯಲ್ಲ ಅದನ್ನ ನಾವು ಸಾಧ್ಯ ಆ ನಾವು ಡೆಲಿವರ್ ಮಾಡಿದ್ರೆ ಅವ್ರಿಗೆ ನಂತರ ಇನ್ನೂ ಜಾಸ್ತಿ ಹೊಸ ಫಿಲ್ಮ್ ಮೇಕರ್ಸ್ ಹೊಸ ಟೀಮ್ ಮೇಲೆ ಇನ್ವೆಸ್ಟ್ ಮಾಡಲಿಕ್ಕೆ ಧೈರ್ಯ ಬರುತ್ತೆ ಸೊ ಆ ರೆಸ್ಪಾನ್ಸಿಬಿಲಿಟಿ ನನ್ನ ಮೈಂಡ್ ಇಟ್ಕೊಂಡು ಕೆಲಸ ಮಾಡಿ ಅಂತ ಹೇಳ್ತಿದ್ದೆ ನಾನು ಅದನ್ನ ನಂಬಿ ಕೆಲಸ ಮಾಡಿದ್ದೆ ತಯಾರಿ ಅಂತ ಹೇಳಿದ್ರೆ ಆ ಅಂದ್ರೆ ನಾನು ಇಡೀ ಫಿಲಮ್ ಬಗ್ಗೆ ಓವರ್ ಆಲ್ ಯೋಚನೆ ಮಾಡ್ಲಿಕ್ಕೆ ಮಾಡಿದೆ ಬಟ್ ಫಾರ್ ಮಿ ಈಚ್ ಡೇ ವಾಸ್ ಇಂಪಾರ್ಟೆಂಟ್ ಸೊ ನಂದು ಪ್ಲಾನಿಂಗ್ ವಾಸ್ ಫಾರ್ ಈಚ್ ಓವರ್ ಆಲ್ ಫಸ್ಟ್ ಫಿಲಮ್ ಇಷ್ಟು ಬಜೆಟ್ ಇಷ್ಟು ಬಜೆಟ್ ಆಗುತ್ತೆ ಈ ಫಿಲಮ್ ನಾನು ಅಂದ್ಕೊಂಡಂಗೆ ಮಾಡ್ಬೇಕಂದ್ರೆ ಇಷ್ಟು ಬಜೆಟ್ ಆಗುತ್ತೆ ಅನ್ನೋದು ದೆಟ್ ವಾಸ್ ಫಸ್ಟ್ ಇದು ಪ್ರೊಜೆಕ್ಷನ್ ನೆಕ್ಸ್ಟ್ ಆ ಬಜೆಟ್ ನಾನು ಕರೆಕ್ಟ್ ಆಗಿ ಅಷ್ಟೇ ಬಜೆಟ್ ಮುಗಿಸ್ತೀನ ಸೊ ದೆಟ್ ವಾಸ್ ಪಾರ್ಟ್ ಆಫ್ ಪ್ಲಾನಿಂಗ್ ನೆಕ್ಸ್ಟ್ ಎಕ್ಸಿಕ್ಯೂಷನ್ ಅನ್ನೋದು ಇದೆ ಅಲ್ಲ ಅದು ಡೇ ಬೈ ಡೇ ಸೊ ನಾನು ಈ ಪ್ಲಾನಿಂಗ್ ಈ ತರ ಇದೆ ಬಟ್ ಎಕ್ಸಿಕ್ಯೂಟ್ ಇಷ್ಟೇ ಬಜೆಟ್ ಮಾಡಬೇಕು ಅನ್ನೋದು ಒಂದು ನೆಕ್ಸ್ಟ್ ನಾನು ಅಂದ್ಕೊಂಡ ರೀತಿಲೆ ಬಿಕಾಸ್ ಅವರು ಈ ಪ್ರಾಜೆಕ್ಟ್ ಓಕೆ ಮಾಡಿದಾಗ ಸ್ಕ್ರಿಪ್ಟು ಹೌದು ನಾನು ಮೂಡಲ್ಲಿ ಸೌಂಡ್ಸ್ಕೇಪ್ ಇರುತ್ತೆ ಸೌಂಡ್ ಸ್ಕೇಪ್ ಇರುತ್ತೆ ಅಂತ ಹೇಳಿದಾಗ ಅದನ್ನು ಡೆಲಿವರಿ ಮಾಡಬೇಕು ಸೊ ಪ್ರಿಪ್ರೇಷನ್ ಅನ್ನೋದು ಎವ್ರಿ ಡೇ ಜಾಬ್ ಅಂದ್ರೆ ಸಿನಿಮಾ ಸ್ಟಾರ್ಟ್ ಮಾಡಿ ಎರಡು ವರ್ಷ ಮೇಲಾಗಿದೆ ಎವ್ರಿ ಸಿಂಗಲ್ ಡೇ ಪ್ರಿಪ್ರೇಷನ್ ನಡೀತಾ ಇದೆ ಇವತ್ತು ಇದಕ್ಕೂ ಪ್ರಿಪ್ರೇಷನ್ ನಡೆದಿದೆ ಸ್ವಲ್ಪ ಪುರ್ಸೊತ್ತಿಲ್ಲ ಪ್ರಿಪರೇಷನ್ ನಂದು ಮುಂದೆ ಅಲ್ಲ ಇಡೀ ಟೀಮ್ದು ಸೋ ಈಗ ಫಿಲಂ ಅಲ್ಲಿ ಚಂದ ಬೀಳ್ಯಪ್ಪ ಈ ಟೀಮ್ ಅಂತಿದೆ ಫಿಲಂ ನೋಡಿದ ಮೇಲೆ ಅಲ್ಲಿ ಫಿಲಮ್ ಬೈ ಚಂದವಿಜ್ ಬ್ಲೈನ್ ಟೀ ಟೀಮ್ ಅಂತಿದೆ ಸೊ ಇಟ್ಸ್ ಅ ಫಿಲಮ್ ಬೈ ದ ಎಂಟೈರ್ ಟೀಮ್ ಅದು ಫಿಲಮ್ ನೋಡಿದಾಗ ಎಲ್ಲರಿಗೂ ಗೊತ್ತಾಗುತ್ತೆ ಸೊ ಈ ಟೀಮ್ ಆ ಫಿಲಮ್ ಡೆಲಿವರ್ ಮಾಡಬೇಕು ಅಂದರೆ ಪ್ರಿಪರೇಷನ್ ವಾಸ್ ರಮ್ ಎಂಟೈರ್ ಟೀಮ್ ಎವ್ರಿ ಸಿಂಗಲ್ ಡಿಪಾರ್ಟ್ಮೆಂಟ್ ಯಾ ಶೂ ಶೂಟಿಂಗ್ ಮಾಡಿದ ಬೆಂಗಳೂರಲ್ಲೇ ಮಾಡಿದ್ದು ಬಟ್ ಏನಂದ್ರೆ ನನಗೆ ಈ ಫಿಲಮ್ ಏನಿದೆ ಅದಕ್ಕೊಂದು ಕನಸಿನ ಟೆಕ್ಸ್ಚರ್ ಇರಬೇಕು ಅಂತ ಇತ್ತು ಇಟ್ ಶುಡ್ ಫೀಲ್ ಲೈಕ್ ಡ್ರೀಮ್ ಅಂತ ಸೊ ಲೊಕೇಶನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಸೊ ನನಗೆ ಬೆಂಗಳೂರಲ್ಲಿ ಶೂಟ್ ಮಾಡಿದ್ರು ಸರ್ ನೋಡ್ಬೇಕು ನಾನು ಬೆಂಗಳೂರಿನಲ್ಲಿ ಕತೆ ನೋಡ್ತೀನಿ ನಾನು ಅನ್ಸಬಾರ್ದು ಒಂದು ಕನಸಿನ ಲೋಕದಲ್ಲಿ ಇದನ್ಸ್ಬೇಕು ಕನಸಿನ ಲೋಕ ಅಂದ್ರೆ ಫ್ಯಾಂಟಸಿ ಅಲ್ಲ ಅಂದ್ರೆ ಒಂದು ನಮ್ಮ ಸಾಂಗ್ ಅಲ್ಲಿ ಸ್ವಲ್ಪ ಫ್ಯಾಂಟಸಿ ತರ ಎಲ್ಲ ತೋರಿಸಿದ್ರು ಕನಸ ಅನ್ನೋದು ಬರೀ ಫ್ಯಾಂಟಸಿ ಲಿಮಿಟೆಡ್ ಅಲ್ಲ ಕನಸನ್ ಇಸ್ ಜಸ್ಟ್ ಲೈಕ್ ಎ ಮೆಮೊರಿ ನಿಮ್ಗೆ ನಿಮ್ಮ ಚೈಲ್ಡ್ಹುಡ್ ಒಂದು ಮೆಮೊರಿಕೌಂಟ್ ಮಾಡ್ ಮಾಡಿದಾಗ ಅದು ಎಕ್ಸಾಕ್ಟ್ಲಿ ನಡೆದಾಗೆ ನೀವು ರಿಕಾಲ್ ಮಾಡಲ್ಲ ಅದಕ್ಕೆ ಅದು ಟೆಕ್ಸ್ಟರ್ ಚೇಂಜ್ ಆಗುತ್ತೆ ನೀವು ಒಂದು ರಿಕಾಲ್ ಮಾಡಿದಾಗ ಅಥವಾ ಅದನ್ನ ಕನ್ಸಲ್ ರೂಪದಲ್ಲಿ ಬಂದಾಗ ಸೊ ನನಗೆ ಫಿಲ್ಮ್ ಮಾತ್ರ ಕಾಣಬೇಕಾಗಿತ್ತು ಸೊ ಲೊಕೇಶನ್ ಬೆಂಗಳೂರಿಗೆ ಶೂಟ್ ಮಾಡಿದ್ರು ನಿಮಗೆ ಒಂದು ಬೇರೆ ಬೇರೆ ಕೊಡೋ ಪ್ರಯತ್ನ ಮಾಡಿದ್ದೀವಿ ಅದಾಗಲೇ ಹೇಳಿದಂಗೆ ನಮ್ಮ ಇನ್ಸ್ಟು ಪ್ರೊಡ್ಯೂಸರ್ ಶಶಿಕುಮಾರ್ ಅವ್ರಿಗೆ ತುಂಬ ಕಾಟ ಕೊಟ್ಟಿದ್ದೀವಿ ಆ ಲೆಕ್ಕದಲ್ಲಿ ಪ್ರೊಫೆಷನ್ ಡಿಸೈನರ್ ಆಗಲಿ ಮತ್ತೆ ಶಿವನ್ ಆಗಲಿ ಯಾ ಸೊ ಲಾಂಗ್ ಆ್ಯನ್ಸರ್ ಬಟ್ ಯಾ ಯನ್ಸರ್

ರಶ್ಮಿ ಫಿಲಂ ಇಬ್ಬನಲ್ಲಿ ಸಾಂಗ್ ಏನಿದೆ ಚೈಲ್ಡ್ಹುಡ್ ತುಂಬಾ ಕೇಳಿ ತುಂಬ ಇಷ್ಟ ಆದ ಸಾಂಗ್ ಆ ಅಲ್ಲಿ ಫಿಲಂ ಎಸೆನ್ಸ್ ಕಂಪ್ಲೀಟ್ಲಿ ಕ್ಯಾಪ್ಚರ್ ಆಗಿದೆ ಅಂತ ಅನಿಸ್ತು ಪ್ಲಸ್ ಇನ್ನೊಂದು ಏನಂದ್ರೆ ಅಂದ್ರೆ ಆಗಲಿಂದ ಟ್ರೈಲರ್ ನೋಡಿದ್ದೀರಾ ಅಥವಾ ಇವರೆಲ್ಲ ಅಂದ್ರೆ ಲಾವಿಸ್ಟ್ ಅಬ್ಜೆಕ್ಟಿವ್ ಯೂಸ್ ಮಾಡಿದ್ರೆ ಫಿಲಂ ಬಗ್ಗೆ ಬಟ್ ನನಗೆ ಫಿಲಂ ನೋಡ್ಬೇಕಾದ್ರೆ ಒಂದು ಕಾದಂಬರಿ ಓದಿದ ಅನುಭವ ಅನ್ನೋದೊಂದು ತುಂಬಾ ಇತ್ತು ಅಂದ್ರೆ ಫಿಲಂ ನೋಡ್ಬೇಕಾದ್ರೆ ಇಲ್ಲಿ ನಿಮ್ಗೆ ಏನೇ ಅನ್ಸಿದ್ರು ಫಿಲಂ ನಿಮಗೆ ಒಂದು ಬುಕ್ ಓದಿದ ಅನುಭವ ಕೊಡುತ್ತೆ ಅನ್ನೋದು ನನ್ನ ನಂಬಿಕೆ ಆ ನಿಟ್ಟಿನಲ್ಲೇ ಎಲ್ಲ ಇದು ಮಾಡಿದ್ರು ಸೊ ಆ ಅನುಭವ ಕೊಡ್ಬೇಕು ಅಂತ ಹೇಳಿದ್ರೆ ರೈಟ್ ಫ್ರಮ್ ಟೈಟಲ್ ಟು ದ ಪೋಸ್ಟರ್ ಟು ಮ್ಯೂಸಿಕ್ ಸಿನಿಮಾ ಎಲ್ಲಾನು ಇದರಲ್ಲೇ ಹೋಗ್ಬೇಕು ಒಂದು ಕಾದಂಬರಿ ಅನುಭವ ಕೊಡ್ಕೊಂಡಿರ್ಬೇಕು ಸೊ

ಆಮೇಲೆ ತ್ರೀ ಅನ್ನೋ ನಂಬರ್ ಯಾಕೋ ತುಂಬಾ ಸಲ ಬರ್ತಿದೆ ಮೂರ್ ಮೂರ್ ಸಲ ಸೆಟ್ಟಿಗೆ ಹೋದ್ರಿ ಮೂರ್ ಗಂಟೆ ಸಿನಿಮಾ ಇತ್ತು ಬಿಕಾಸ್ ನಾನು ಓದಿದ್ನಲ್ಲ ಮಾಡಿದ್ರೆ ರೊಮ್ಯಾಂಟಿಕ್ ಫಿಲ್ಮೇ ಮಾಡೋದು ಅಂತ ಒಂದು ಕಾನ್ಫಿಡೆನ್ಸ್ ಇತ್ತು ಅಂಡ್ ಆ ಬ್ಲಾಗ್ ಓದಿದ್ಮೇಲೆ ರೊಮ್ಯಾಂಟಿಕ್ ಸಿನಿಮಾ ಮಾಡಿದ್ರೆ ಹೆಂಗೆ ಮಾಡ್ತಾನೆ ಅನ್ನೋದು ಒಂದು ಚಿಕ್ಕ ಐಡಿಯಾ ಇತ್ತು ನನಗೆ ಆ ಇದೆಲ್ಲ ಬಿಟ್ಟು ಐ ಥಿಂಕ್ ಚಂದ್ರಜಿತ್ ಇದ್ದು ದರ್ ಇಸ್ ಒಂದು ಒಳಗಡೆ ಒಂದು ಹಾನೆಸ್ಟಿ ಇದೆಯಲ್ಲ ಅಂದ್ರೆ ಸಿನಿಮಾ ಅಂತ ಬಂದಾಗ ಆ್ಯಂಡ್ ಆಸ್ ಅ ಪರ್ಸನ್ ಎರಡು ಆ ಆನೆಸ್ಟಿ ಇದ್ದಾಗ ನಂಬಿಕೆ ಜಾಸ್ತಿ ಇರುತ್ತೆ ಆ ಮನುಷ್ಯನ ಮೇಲೆ ಅವನು ಸಿನಿಮಾ ಮಾಡಿದಾಗ ಅವನು ಎಷ್ಟು ಆನೆಸ್ಟಿ ಆನೆಸ್ಟ್ ಆಗಿ ಸಿನಿಮಾ ಮಾಡ್ತಾನೆ ಸೊ ಒಂದು ಟ್ಯಾಲೆಂಟ್ ಆನೆಸ್ಟ್ಲಿ ಎರಡು ಇದ್ದಾಗ ಐ ಥಿಂಕ್ ದಟ್ ಈಸ್ ಸಮಿಂಗ್ ಟು ಲುಕ್ ಫಾರ್ ಟು ಅಲ್ವಾ ಸೊ ಐ ಥಿಂಕ್ ದಟ್ ಈಸ್ ದ ಮೈನ್ ರೀಸನ್ ಅಂಡ್ ಅವರದ್ದು ಅಂದರೆ ಪರ್ಸ್ನಾಲಿಟಿ ಆಗಲಿ ಆ ಪರ್ಸ್ನಾಲಿಟಿ ಒಂದು ಯಾವ ಥರ ಸಿನಿಮಾ ಮಾಡ್ಬೋದು ಅನ್ನೋದು ಆಗಲಿ ಆ ಸಿನಿಮಾ ಆ ಥರ ಸಿನಿಮಾ ಕನ್ನಡದಲ್ಲಿ ತುಂಬ ಅಗತ್ಯ ಇದೆ ಅಂಡ್ ಆ ಥರ ಫಿಲ್ಮ್ ಮೇಕರ್ ಇರಲಿಲ್ಲ ಕನ್ನಡದ ಸದ್ಯ ವೇ ಕ್ಯಾನ್ ಡೂ ದ ಫಿಲ್ಮ್ ಆ ಥರದ್ದು ಸಿಮಾ ಮೇಕರ್ದು ನಮ್ಮ ಇಂಡಸ್ಟ್ರಿ ಅಗತ್ಯ ಇತ್ತು ಸೊ ಅವರಿಂದ ಒಂದು ಇನ್ನೊಂದು ಇನ್ನೊಂದಿಷ್ಟು ಜನ ಇನ್ಸ್ಪೈರ್ ಆಗಿ ಸಿನಿಮಾ ಮಾಡ್ಬೋದು ಈ ಜನರ ಈ ಜನರಿಗೆ ರೊಮ್ಯಾಂಟಿಕ್ ಫಿಲ್ಮ್ ಸುಮಾರು ಜನ ಮಾಡ್ತಾರೆ ಬಟ್ ಅದರಲ್ಲೂ ಒಂದು ಅದೇ ಗೊತ್ತಿರ್ಬೇಕಲ್ಲ ನಿಮಗೆ ರೊಮ್ಯಾಂಟಿಕ್ ಫಿಲ್ ಮಾಡೋಕ್ಕೂ ಗೊತ್ತಿರ್ಬೇಕು ನಿಮಗೆ ನಿಮ್ಮ ಒಳಗಡೆ ಒಂದು ರೊಮ್ಯಾನ್ಸ್ ಅಂತ ಇರಬೇಕು ಸಫೋಲ್ ಚಾನ್ ಒಳಗಡೆ ತುಂಬಿ ನಂಬರ್ ತ್ರೀ ಟೂ ಮಾಡಿದ್ರೆ ಕೇಳ್ಬೋಯಿತ್ತು ಸಿಕ್ಸ್ ಅಂದ್ರೆ Ahora al mes